ನೋಡು, ನೀನು ನನ್ನೇನು ಮಾಡಬೇಡ, ನನ್ನೇನು ಮಾಡಬೇಡ ನೀನು. ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಬಂದಿರೋದು.
ನಿನ್ ತಲೆ ಏನ್ ನ್ಯಾಯ ಕೊಡಿಸ್ತೀಯ ನೀನು? ಹ? ಏನ್ ನ್ಯಾಯ ಕೊಡಿಸ್ತೀಯ?
ನನ್ನ ಮಗಳು ಈ ಮನೆ ಮಗಳಾಗಿರಬೇಕು. ಹ್ಞೂ, ಅವಳಿಗೆ ಆಸ್ತಿ ಬರಬೇಕು, ದುಡ್ಡು ಬರಬೇಕು, ಒಡವೆ ಬರಬೇಕು, ಅದೆಲ್ಲ ಕೊಡಿಸ್ಬೇಕು ನಾನು. ಅದಕ್ಕೆ ನಾನು ಬಂದಿರೋದು.
ನಿನಗೆ ಮುಕ್ತಿ ಬೇಕಾ ಅಥವಾ ಹಿಂಗೆ ಪಿಚಾಚಿ ಹಂಗೆ ಓಡಾಡ್ಕೊಂಡಿರ್ಬೇಕಾ ನೀನು? ಹ? ನಿನ್ಗೆ ಮುಕ್ತಿ ಬೇಕು ತಾನೆ? ನಿಂಗೆ ಇನ್ನೊಂದು ಮರು ಜನ್ಮ ಬೇಕು ತಾನೆ?
ಬೇಕು.
ನಿನಗೆ ಮುಕ್ತಿ ನಾನು ಕೊಡಿಸ್ತೀನಿ.
ನನ್ನ ಮಗಳಿಗೆ ನ್ಯಾಯನೂ ಕೊಡಿಸ್ಬೇಕು. ನಾನು ಇವ್ರನ್ನೆಲ್ಲರನ್ನೂ ಸಾಯಿಸ್ಬೇಕು.
ನೀನು ಮಾತಿಗೆ ನಗಬೇಕೋ ಅಳಬೇಕೋ ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ಸಾಯ್ಸಕ್ ನೀನ್ಯಾರು? ಬಾಯಲ್ಲ ಹೇಳ್ದಷ್ಟು ಸುಲಭ ಅನ್ಕೊಂಡಿದ್ಯಾ ಸಾಯ್ಸೋದು?
ನನ್ನ ಮಗಳಿಗೆ ಅನ್ಯಾಯ ಆಗೈತೆ.
ನಿನ್ನ ಮಗಳಿಗೆ ಯಾವ ಅನ್ಯಾಯನೂ ಆಗಿಲ್ಲ. ನಿನ್ನಿಂದ ಇವ್ರ ಕುಟುಂಬಕ್ಕೆ ಅನ್ಯಾಯ ಆಗಿರೋದು ಗೊತ್ತಾ ನಿಂಗೆ?
ನಾನೇನು ಅನ್ಯಾಯ ಮಾಡಿದೆ?
ಶಂಕರನ್ನ ಹಿಂದ್ಗಡೆಯಿಂದ ಬಂದು ಹೊಡ್ಸಿದ್ ಯಾರು? ಅವನು ಹೆಂಗ್ ಸತ್ತದ?
ಅದು ತಪ್ಪೇ. ಏನು ಮಾಡೋದು, ಅವನು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಇವರಿಬ್ಬರಂಗೆ ಹಠ ಜಾಸ್ತಿ ಮಾಡ್ತಾಯಿದ್ದ, ಅದಕ್ಕೆ.
ನೋಡ್ದಾ, ನಿನ್ನಿಂದ ಇವ್ರಿಗೆ ಎಷ್ಟೊಂದು ಅನ್ಯಾಯ ಆಗಿದೆ.
ನನ್ನ ಮಗಳಿಗೆ ಆಸ್ತಿ ಕೊಡ್ಸೋವರೆಗೂ ನಾನು ಇಲ್ಲಿಂದ ಹೋಗಲ್ಲ.
ನೋಡು, ಆಸ್ತಿ ಕೊಡೋದು ಬಿಡೋದು ಶಿವಪ್ಪನವ್ರಿಗೆ ಸೇರಿರೋದು, ಅದು ಅವರಿಷ್ಟ. ಯಾಕಂತಂದ್ರೆ ನಿಮ್ಮ ಯಜಮಾನ್ರು ನಿಮ್ಮ ಮಗಳನ್ನ ಎತ್ಕೊಂಡೋಗಿ ಅಲ್ಲಿಟ್ಟಾಗ ಸುಮ್ಮನೆ ಮಗು ಇಟ್ಬಿಟ್ಟು ಬಂದಿಲ್ಲ, ಅವರು ಬೇಕಾದಷ್ಟು ಮಗು ಜೊತೆ ಇಟ್ಟು ಬಂದವ್ರೆ. ಅದೇ ದುಡ್ಡಲ್ಲೇ ಇವಾಗ ನಿನ್ನ ಮಗಳ ಜೀವನ ಮಾಡ್ತಾ ಇರೋದು, ಇವ್ರು ಕೊಟ್ಟಿರೋ ಭಿಕ್ಷೆಯಲ್ಲೇ. ಹಾ, ಇನ್ನೇನು ಅವ್ರು ಸಾಕಿದ್ರಲ್ಲ ತಂದೆ ತಾಯಿ, ಅವರಿಂದ ಅಲ್ಲ, ಇವ್ರು ಕೊಟ್ಟಿರೋ ಭಿಕ್ಷೆಯಲ್ಲೇ ನಿನ್ನ ಮಗಳ ಜೀವನ ಮಾಡ್ತಾ ಇರೋದು. ಚೆನ್ನಾಗಿ ನೆನ್ಪಿಟ್ಕೋ.
ಯಾರು ಮಾತಾಡ್ತಾ ಇರೋದು? ಓ, ಕೃಷ್ಣ ಬಂದವನೇ. ಕೃಷ್ಣ ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ ಭಗವಂತ.
ಇಲ್ಲ, ನನ್ನ ಮಗಳಿಗೆ ಆಸ್ತಿಯಲ್ಲಿ ಭಾಗ ಕೊಡಬೇಕು.
ನಾನು ಹೇಳಿದ್ನಲ್ಲ, ಅದು ಶಿವಪ್ಪನವ್ರಿಗೆ ಬಿಟ್ಟಿರೋದು, ಅವ್ರ ಇಷ್ಟ. ಅವ್ರು ಕೊಡ್ತಾರೋ ಬಿಡ್ತಾರೋ ಅದನ್ನೆಲ್ಲ ಕೇಳಕ್ ನೀನ್ ಯಾರು? ಆಯ್ತಾ? ನೀನ್ ಮುಕ್ತಿ ಬೇಕೋ ಬೇಡವಾ ಹೇಳು.
ಇಲ್ಲ, ನಮ್ಮ ಶಿವನು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳಲ್ಲ.
ನಿಂತರ ನೀಚ ಬುದ್ಧಿ ಎಲ್ಲ ಶಿವಪ್ಪನವ್ರಿಗಿರೋದು ಆಯ್ತಾ? ಶಿವಪ್ಪನವರು ನಿನ್ನ ಮಗಳಿಗೆ ಒಳ್ಳೇದೇ ಮಾಡ್ತಾರೆ, ನಿನ್ ಪಾಡಿಗೆ ನೀನ್ ಹೋಗು.
ಅದು ಹೆಂಗೆ ಹೇಳ್ತೀಯ ನನ್ನ ಮಗಳಿಗೆ ಒಳ್ಳೇದೇ ಮಾಡ್ತಾರೆ ಅಂತ?
ಇವಾಗ ಆವಾಗಲೇ ನೋಡ್ತಾ ಇದೆಯಲ್ಲ ಎಷ್ಟು ಪ್ರೀತಿಯಿಂದ ನೋಡ್ಕೊಂತಾವ್ರೆ ಅಂತ ಬಂಗಾರಮ್ಮನ. ಹಾ, ನೋಡಿದ್ಯಾ ತಾನೆ?
ನೋಡಿದೆ.
ಮತ್ತೆ ಇನ್ನೇನು? ಹಾ, ಇನ್ನೇನ್ ನಿಂದು? ಇಷ್ಟೊತ್ತು ನಿನ್ ಜೊತೆ ಮಾತಾಡ್ಕೊಂಡಿದ್ನಲ್ಲ, ನನಗ್ ಬುದ್ಧಿ ಇಲ್ಲ.
ಅದು ಅದು
ನೋಡು, ಅಂತರ್ಪಿಚಾಚಿಯಾಗ ಅಲಿತೀಯೋ ಇಲ್ಲ ನೀನು ಮುಕ್ತಿ ಬೇಕು? ಸುಮ್ಮನೆ ನಿನ್ನ ಹತ್ರ ದುಸರಾ ಮಾತ್ ಬೇಡ.
ನನಗೆ ಮುಕ್ತಿ ಬೇಕು. ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು.
ಓಂ ನಮಃ ಶಿವಾಯ. ರಾಮು, ನಿನಗೆ ಬಂದಿದ್ದ ಸಮಸ್ಯೆ ಮುಗೀತಾ? ಹ್ಞೂ ಕೃಷ್ಣ. ಕಿಚ್ಚಿನ, ಕಾರುಣ್ಯ.
ಅಬ್ಬಬ್ಬಬ್ಬ, ಹ್ಞೂ, ನನಗೆ ಯಾವ ಕಾಲದಾಗಿದ್ದೀನಿ? ಏನಿದೆಲ್ಲ ನಿಜನಾ ಅಥವಾ ಕನಸ? ಹಾಂ, ನಮ್ಮ ಕಾರುಣ್ಯ ಯಾಕೆ ಬಂದವಳು ಇಷ್ಟೊತ್ತಾಗ?
ಏನಾಯ್ತು ಕಾರುಣ್ಯ? ಕಿಚ್ಚಿನ, ನಮ್ಮ ಅಮ್ಮನ ಊಟನ ತಿಂತಲ್ಲ. ಹ್ಮ್ ನಿನ್ನೆ ತಿನ್ನಿರೋದು, ಬೆಳಗ್ಗೆನೂ ತಿನ್ನಿಲ್ಲ, ಇವಾಗೂ ತಿನ್ನಿಲ್ಲ. ಅಕ್ಕನ್ ಕೂತಾನವಳೆ.
ಅಯ್ಯೋ, ನನ್ನ ಮಗಳಿಗೇನಾಯ್ತು? ಯಾಕ ಏನು ಹೇಳ್ತಾವಳು ಕಾರುಣ್ಯ?
ನಮ್ಮ ಪಪ್ಪ ಬೇಕಂತೆ, ನಮ್ಮ ಪಪ್ಪ ನಮ್ಮ ಅಮ್ಮನ ಜೊತೆಗೆ ಇಡಕ್ಕಂತೆ. ಅಲ್ತಾಳೆ ಕಿಚ್ಚಿನ.
ರಘು ಕೆಲ್ಸಕ್ಕೆಲ್ಲ ಹೋಗಿರೋದು?
ಏನ್ ಮಾಡೋದು ಕಿಚ್ಚಿನ? ಏನಾರು ಹೇಳು ಕಿಚ್ಚಿನ. ನಾವು ನಮ್ಮ ಅಮ್ಮನ ಊಟನ ತಿಂತಾಳೆ, ನಂಗೆ ಕಾಲು ಬರ್ತೈತೆ. ಅಳಂತದ್ದೇನೂ ಆಗಿಲ್ಲ ಕಾರುಣ್ಯ, ಸುಮ್ಮನೆ ಇರು. ಏನು ಅಲ್ಲಿ ಮಿಂಚು ಹೋಗಿಲ್ಲ, ಆಯ್ತಾ? ನಾವ್ ಒಂದ್ ಸ್ವಲ್ಪ ದಿವಸ ಆಟ ಆಡ್ಸೋಣ ಅಂತ ಅನ್ಕೊಂಡ್ರೆ ನೀನ್ ಯಾಕೆ? ನಾನು ಹಂಗೆ ಅನ್ಕೊಂಡೆ ಕಿಚ್ಚಿನ. ಅಡೇ, ನಮ್ಮ ಅಮ್ಮನು ಅತ್ತಳೆ ಅತ್ತಳೆ ಯಾವಾಳು ಅತ್ತಳೆ ಇತ್ತಾಳೆ, ನಮ್ಮ ಅಪ್ಪನ ಜೊತೆ ಇಲ್ಲ ಅಂದ್ಬಿಟ್ಟು ಊಟನ ತಿನ್ನೋದ್ ಬಿಟ್ಟಿದ್ದಾಳೆ. ಇವಾಗ ನಮ್ಮ ಅಪ್ಪನು ಯಾರೋ ಜೊತೆಗ ಅವನಲ್ಲ, ಅದೇನೋ ನಮ್ ಶಿವಪ್ಪ ತಾತಗ ಗೊತ್ತಾಡೆ, ನಮ್ ಶಿವಪ್ಪ ತಾತ ಬೇಜಾರು ಮಾಡ್ಕೊಂತದೆ.
ಏನ, ರಘು ಬೇರೆಯವ್ರ ಜೊತೆಗ? ಈ ಮಕ್ಳು ಏನು ಹೇಳ್ತಾವ್ರೆ? ಹಾಂ
ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರ್ತೈತೆ ಕಾರುಣ್ಯ. ಹ ನಾನು ಹೇಳ್ದೆ ತಾನೇ, ದೇವರೊಂದು ಬರೆದು ಕಳಿಸಿದ್ರೆ ನಾವೊಂದು ಬದಲಾಯಿಸಕ್ಕಾಗಲ್ಲ ಅಂತ. ಹ ಕೆಲವೊಂದು ವಿಷಯದಲ್ಲಿ ಹೀಗೆ ಆಗೋದು. ಇವಾಗ ನಾವೇನ್ ಅನ್ಕೊಂಡ್ರಿ, ಸ್ವಲ್ಪ ದಿವಸ ಆಟ ಆಡಿಸ್ಬೇಕು ಅಂತ ಅನ್ಕೊಂಡ್ರಿ ತಾನೇ, ಇವಾಗ ನೋಡಿದ್ರೆ ಹಿಂಗಾಗುತ್ತೆ. ಹ ಇವಾಗ ಏನು ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ಬೇಕಾ ನೀನು? ಹೌದು ಚಿಚಿನ, ನಮ್ಮ ಪಪ್ಪ ಬೇಕು, ಇಲ್ಲಾಂದ್ರೆ ನಮ್ಮ ಅಮ್ಮನವರ ಕಾಲ ನನ್ನ ಕೈಲಿ. ಹ್ಮ್ ಸರಿ ಆಯ್ತು. ಏನ್ ಮಾಡೋದು ಚಿಚಿನ? ನೀನ್ ಏನ್ ಮಾಡ್ಬೇಕಂತಿದ್ಯಾ? ನಾಳೆ ಒಯಕು ಕಡ್ಕೊಂಬರಕು ಅಂತ ಇದ್ದೀನಿ. ನೀನ್ ಒಬ್ಳೆ ಹೋದ್ರೆ ಚೆನ್ನಾಗಿರಲ್ಲ. ಮತ್ತೆ ಇನ್ಯಾರು ಕರ್ಕೊವಲ್ಲಿ ನಾನು? ಸ್ನೇಹ, ಆದಿಶಂಕರ, ನೀನು ಮೂರು ಜನ ಹೋಗಿ ಕರ್ಕೊಂಡ್ ಬರ್ಬೇಕು. ಮೂರು ಜನ ಯಾಕ? ಕರ್ಕೊಂಡು ಹೋಗು, ಅಲ್ಲೆಲ್ಲ ಗೊತ್ತಾಗುತ್ತೆ ನಿನ್ಗೆ ಅಲ್ಲಿ ಹೋಗಿದ ತಕ್ಷಣ. ಹೌದಾ? ಹ್ಮ್ ಸರಿ, ಕರ್ಕೊ ಹೋಗ್ತೀನಿ ನಾನು. ಹ್ಮ್ ಕರ್ಕೊಂಡು ಹೋಗು ಆಯ್ತಾ? ನೀವು ಮೂರು ಜನ ಹೋಗಿ ಕರ್ಕೊಂಡ್ ಬನ್ನಿ. ಅಲ್ಲೊಂದ್ ಸ್ವಲ್ಪ ದಿವಸ ಇರ್ಬೇಕಾಗುತ್ತೆ ಆಯ್ತಾ? ಹ್ಮ್ ಸರಿ ಚಿತ್ರ. ನಮ್ಮ ಅಮ್ಮನ್ ಚೆನ್ನಾಗಿರಕ್ಕ ನಮ್ಮ ಮೂರ್ ದಿನ ಅಲ್ಲ ಆರ್ ದಿನ ಬೇಕಾದ್ರೆ ಇರ್ತೀನಿ ನಾನು. ನಮ್ಮ ಅಮ್ಮನ್ ಚೆನ್ನಾಗಿರಕ್ಕ ಅಷ್ಟೇ. ಹ್ಮ್ ಆಯ್ತು ಕಾರುಣ್ಯ, ನಾನಿದ್ದೀನಲ್ಲ ನಿನ್ ಸಪೋರ್ಟು. ಹಾ, ಬೇಜಾರು ಮಾಡ್ಕೊಂಬೇಡ ನೀನು.
ಸ್ವಾಮಿ,
ಓಹ್ ಶಿವಪ್ಪ ಅವರು ಚೆನ್ನಾಗಿದ್ದೀರಾ? ಏ ನನ್ನ ಮರ್ತ ಬಿಟ್ಟಿದ್ರಲ್ಲ ನೀವು?
ಈ ಬಡವನು ನಿಮ್ಮನ್ನು ಮರಿತೀನ ಸ್ವಾಮಿ?
ಅಲ್ಲ, ಇಷ್ಟು ದೊಡ್ಡ ಮನೆ ಕಟ್ಟಿದ್ರಿ, ಗೃಹ ಪ್ರವೇಶ ಮಾಡಿದ್ರಿ, ಬಾ ಕೃಷ್ಣ ಅಂತ ಒಂದು ಮಾತೇನ ಕೂಗಿದ್ರ ನೀವು?
ಈ ಎಲ್ಲಿ ಸ್ವಾಮಿ, ಆವತ್ತೊಂದು ದಿವಸ ಕಾಣಿಸ್ಕೊಂಡಿದ್ವು, ತಿರ್ಗಿ ನಂಗೆ ಕಾಣಿಸೇ ಇಲ್ಲ ನೀವು. ಕಾಣಿಸಿದ್ರೆ ನಿಮ್ಮನ್ನು ಬಿಡ್ತಾ ಇದ್ನಾ? ಹಾಂ, ನಮ್ಮ ಕಾರುಣ್ಯ ಏನೋ ಹೇಳ್ತಾವಳಲ್ಲ.
ಹ್ಮ್ ಕಾರುಣ್ಯ ಹೇಳ್ತಾ ಇದ್ದಾಳೆ, ಏನೋ ನಿಮ್ಮ ಅಳಿಯಾಗೆ ಪರಸ್ತ್ರೀಯ ವ್ಯಾಮೋಹ ಬಂದಿದೆ. ಹಂಗಾಗಿ ಇವ್ರನ್ನೆಲ್ಲ ಬಿಟ್ಟೋಗಿದ್ದಾರೆ. ಅದಕ್ಕೊಂದು ಪರಿಹಾರ ಹುಡುಕ್ಬೇಕಲ್ವಾ?
ಇದೇನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ? ನನಗೇನು ಕಮ್ಮಿ ಮಾಡಿದ್ದೆ? ಹಾಂ.
ಅದು ಒಂದೊಂದ್ಸರಿ ಏನು ಮಾಡೋಕ್ಕಾಗಲ್ಲ ಶಿವಪ್ಪ ಅವರೇ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡಿ ನೀವು. ನಮ್ಗೊಂದು ಸಹಾಯ ಮಾಡಿ ಸಾಕು.
ಹೇಳಿ ಸ್ವಾಮಿ, ಏನು ಮಾಡಬೇಕು?
ನಿಮ್ಮ ಅಳಿಯ ಇರೋ ಜಾಗ ನಾನು ಹೇಳ್ತೀನಿ. ಕಾರುಣ್ಯನ, ಸ್ನೇಹನ, ಆದಿಶಂಕರ್ನ ಈ ಮೂರು ಜನನ ಕರ್ಕೊಂಡೋಗಿ ಅವ್ರ ಮನೇಲಿ ಬಿಟ್ಟು ಬರಬೇಕು.
ಬಿಟ್ಟು ಬಂದು? ಅಲ್ಲ ಸ್ವಾಮಿ, ಯಾರೋ ಬೇರೆ ಹೆಂಗಸು ಅಂತ ಹೇಳ್ತಾ ಇದ್ದೀರಾ, ಮಕ್ಕಳಿಗೆ ಏನನ್ನ ತೊಂದರೆ ಮಾಡಿದ್ರೆ?
ಇಲ್ಲ ಶಿವಪ್ಪ ಅವರೇ, ಆ ಥರ ಏನೂ ತೊಂದರೆ ಆಗಲ್ಲ, ನೀವು ಭಯ ಪಡಬೇಡಿ, ನಾನು ಇರ್ತೀನಿ.
ಅಲ್ಲ ಸ್ವಾಮಿ, ನನ್ನ ಮಗಳು.
ಶಿವಪ್ಪ ತಾತ, ಬೇಜಾರು ಮಾಗಂಬಿಡ ನೀನು. ಇದು ನಿಂಕ ದೊತ್ತು ಅಂತ ಲಮ್ಮನ್ ಕೈಯನ್ನು ಎಲ್ಲರ ಲಮ್ಮ ನಿನ್ನ ಬೇಜಾರು ಮಾಡ್ಕೊಂಬಿತ್ತಾಳೆ. ನಿನ್ ಲಮ್ಮನ ಹುಷಾರಾಗಿ ನೋಡ್ಕ. ಹೌದು, ರಘು ಅವ್ರು ಬರೋವರೆಗೂ ನೀವು ಅವ್ರನ್ನ ಹುಷಾರಾಗಿ ನೋಡ್ಕೊಬೇಕು. ನಿಮ್ಮ ಮಗಳು ಹುಷಾರಾಗಿರ್ಬೇಕು.
ನೋಡ್ಕೊತೀನಿ ಸ್ವಾಮಿ, ನೋಡ್ಕೊತೀನಿ. ಇದು ಮುಂಚೆ ಒಂದು ಸರಿ ಹಿಂಗೆ ಆಗಿತ್ತು.
ಏನು ಮಾಡೋಕ್ಕಾಗಲ್ಲ, ಎಲ್ಲ ಟೈಮು.
ಇವಾಗ ನಾನು ಏನು ಮಾಡಬೇಕು?
ಬೆಳಗ್ಗೆ ಕಾರುಣ್ಯನ, ಸ್ನೇಹನ, ಆದಿಶಂಕರ್ನ, ಹಾ ನಾವು ಒಂದು ಜಾಗ ಹೇಳ್ತೀನಿ, ಇಲ್ಲ ಕಾರುಣ್ಯ ಆದ್ರೂ ಹೇಳ್ತಾಳೆ, ಅಲ್ಲೋಗಿ ಇವ್ರನ್ನ ಬಿಟ್ಟು ಬಂದ್ಬಿಡ್ಬೇಕು. ನೀವು ಒಳಗಡೆ ಹೋಗ್ಬೇಡಿ, ಆಯ್ತಾ?
ಸರಿ ಸ್ವಾಮಿ, ಆಯಿತು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ಮನೆಯಲ್ಲಿ ಎಲ್ಲರಿಗೂ ಏನ್ ಜವಾಬ್ ಹೇಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಈ ಮೂರು ಜನ ಮಕ್ಕಳನ್ನ ಆ ಜಾಗಕ್ಕೆ ತಲುಪಿಸ್ಬೇಕು ನೀವು.
ಸರಿ ಸ್ವಾಮಿ, ಏನು ತೊಂದರೆ ಆಗಲ್ಲಲ್ಲ?
ಇಲ್ಲ ಇಲ್ಲ, ಏನು ತೊಂದರೆ ಆಗಲ್ಲ.
ಸರಿ ಸ್ವಾಮಿ, ಆಯಿತು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ನಿಮ್ಮ ಚಿಕ್ಕಮ್ಮನ ಕಾಟ ಮುಗೀತು ಶಿವಪ್ಪ ಅವರೇ.
ಅದೇ ನೋಡಿದೆ ಸ್ವಾಮಿ.
ಅವ್ರ ಆಸೆ ಅಂತೆ ಆ ಬಂಗಾರಮ್ಮಂಗೆ ಏನು ಕೊಡಬೇಕು ಅದನ್ನೆಲ್ಲ ಕೊಟ್ಬಿಡಿ. ನಾನು ನಿಮ್ಮ ಅಣ್ಣ ಅಂತ ಹೇಳೋದು ಬಿಡೋದು ಅದು ನಿಮಗೆ ಸೇರಿತು. ಹ್ಮ್ ನಿಮ್ಮ ತಂಗಿಗೆ ಏನು ಸೇರ್ಬೇಕು ಅದನ್ನ ಸೇರ್ಬಿಡಿ.
ಸರಿ ಸ್ವಾಮಿ, ಆಯಿತು ಆಯಿತು.
ಸರಿ ಶಿವಪ್ಪ ಅವರೇ, ನಾನು ಬರ್ತೀನಿ.
ಸ್ವಾಮಿ.
ಇಲ್ಲ ಅಣ್ಣ, ಓಳೆ ಕಿಸಿನ. ಶಿವಪ್ಪ ತಾತ, ನಮ್ಮ ಅಮ್ಮನ್ನ ಚೆನ್ನಾಗಿ ನೋಡ್ಕ. ಹ್ಮ್ ನಾನು ನಮ್ಮ ಅಪ್ಪನ ಕಾಕ ಬರ್ತೀನಿ.
ಆಯ್ತಮ್ಮ, ನಾನು ನೋಡ್ಕೊತೀನಿ ಹೋಗಮ್ಮ, ನಾನು ನೋಡ್ಕೊತೀನಿ ಹೋಗು.
ನಿಂಗ ಗೊತ್ತು ಅಂತ ನಮ್ಮ ಅಮ್ಮನ ಹತ್ರ ಏನು ವ್ಯಾಪಾರ, ನಮ್ಮ ಅಮ್ಮನ ಅಳ್ತಾಳೆ ಇವಾಗ ಅತ್ತಾಳು. ನಮ್ಮ ಅಪ್ಪನ ಇಚ್ಚೆಲ್ಲ ಮಾರಿ ಇವತ್ತು ನಂಗೆ ಹಿಂಗಾಗದೆ ಅಂತ ದೊತ್ತಾಳೆನ ಎತ್ತು ನೋವು ಮಕ್ಕಂತಾಳೆ ಒಯ್ತಾ ಐತೆ ಅಂತ ಹೇಳ್ತಾಳು. ಏನು ಗೊತ್ತಾಗೋದ್ ಬೇಡ.
ಆಯ್ತಾಯ್ತು, ಏನು ಗೊತ್ತಾಗಲ್ಲ ಬಿಡಮ್ಮ.
ಮುಂದುವರಿಯುವುದು.